ಅವನ ಈ ಅಚಲ ಭಕ್ತಿಯನ್ನು ಕಂಡು ಕ್ಷಣಾರ್ಧದಲ್ಲಿ ಜಗನ್ಮಾತೆ ಕಾಳೀದೇವಿ ಹತ್ತು ತಲೆಗಳನ್ನು ಹೊಂದಿದ ದಶಮುಖ ರೂಪದಲ್ಲಿ ಅವನ ಮುಂದೆ ಪ್ರತ್ಯಕ್ಷಳಾಗುತ್ತಾಳೆ.
ಕಣ್ಣು ತೆರೆ ರಾಮಕೃಷ್ಣ.
ರಾಮಕೃಷ್ಣನು ದೇವಿಯ ಸ್ವರೂಪವನ್ನು ಕಂಡು ಮುಗುಳ್ನಗುತ್ತಿದ್ದಾನೆ.
ಏಕೆ ನಗುತ್ತಿರುವೆ ರಾಮಕೃಷ್ಣ?
ಒಂದು ವಿಚಿತ್ರವಾದ ಅನುಮಾನ ನನಗೆ ನಗು ತರಿಸಿತು. ನನಗಿರುವುದು ಒಂದೇ ತಲೆ ಮತ್ತು ಒಂದೇ ಮೂಗು. ಆದರೂ ನೆಗಡಿ ಬಂದಾಗ ಮೂಗಿನಿಂದ ಸುರಿಯುವುದನ್ನು ಒರೆಸಿಕೊಳ್ಳಲು ನನಗೆ ಕಷ್ಟವಾಗುತ್ತದೆ. ಆದರೆ ನಿಮಗೆ ಹತ್ತು ತಲೆಗಳಿವೆ ಹಾಗೂ ಅಷ್ಟೇ ಸಂಖ್ಯೆಯ ಮೂಗುಗಳಿವೆ. ಆದರೆ ಇರುವುದು ಮಾತ್ರ ಎರಡೇ ಕೈಗಳು. ಕೇವಲ ಎರಡು ಕೈಗಳಿಂದ ಆ ಎಲ್ಲಾ ಮೂಗುಗಳನ್ನು ಒರೆಸಿಕೊಳ್ಳುವುದು ನಿಮಗೆ ಎಷ್ಟು ಕಷ್ಟವಾಗಬಹುದು?
ರಾಮಕೃಷ್ಣ, ಎಂತಹ ಹಾಸ್ಯ ಪ್ರಜ್ಞೆ ನಿನ್ನದು!
ಒಂದು ಬಟ್ಟಲಿನಲ್ಲಿ ಸಂಪತ್ತಿನ ಹಾಲಿದೆ, ಇನ್ನೊಂದರಲ್ಲಿ ಜ್ಞಾನದ ಹಾಲು. ಇವೆರಡರಲ್ಲಿ ಯಾವುದಾದರೂ ಒಂದನ್ನು ಆರಿಸಿಕೊ.
ಹಿರಿಯರು ಸಂಪತ್ತು ಹುಳಿ ಎಂದು ಹೇಳ್ತಾರೆ. ಅದರ ಅರ್ಥವೇನು?
ಶ್ರೀಮಂತರಾಗಲು ಜನರು ಆರಿಸಿಕೊಳ್ಳುವ ಕೆಲವು ದಾರಿಗಳು ಸರಿಯಾದುದಲ್ಲ. ನೀನು ಸಂಪತ್ತಿನ ಹಾಲನ್ನು ಕುಡಿದರೆ ಮಹಾಶ್ರೀಮಂತನಾಗುವೆ. ಅದೇ ಜ್ಞಾನದ ಹಾಲನ್ನು ಕುಡಿದರೆ ನೀನು ಮಹಾಜ್ಞಾನಿ ಮತ್ತು ಬುದ್ಧಿವಂತನಾಗುವೆ.
ರಾಮಕೃಷ್ಣನ ಮುಂದೆ ಈಗ ಕಠಿಣವಾದ ಆಯ್ಕೆ. ಕಾಳಿಮಾತೆ ನೀಡಿದ ಈ ಪರೀಕ್ಷೆಯಲ್ಲಿ ಅವನು ಗೆಲ್ಲುತ್ತಾನಾ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ತಪ್ಪದೇ ವೀಕ್ಷಿಸಿ.